ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಯಾವತ್ತಿದ್ದರೂ ರೈತರದು, ರೈತರಿಗಾಗಿ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ನಾನು ಸಾಕಷ್ಟು ಬಾರಿ ಹೇಳ್ತೀನಿ. ಅದೇ ರೀತಿ ಇವತ್ತು ನಾನು ಒಂದು ವಿಶೇಷ ಜಾಗಕ್ಕೆ ಬಂದೇನೆ. ಅದು ಯಾವ್ದಪ್ಪ ಅಂದ್ರೆ ಉಕ್ಕಿನ ನಗರಿ ಬಳ್ಳಾರಿ. ಆ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತ ಇದಕ್ಕೆ ಬಂದೇನೆ. ಸಿರುಗುಪ್ಪ ಅಂದ್ರೆ ಭತ್ತದ ನಾಡು. ನಾವು ಹೆಂಗ ಗಂಗಾವತಿನ ನಾವು ಭತ್ತದ ನಾಡು ಅಂತ ಹೆಂಗೆ ಕರಿತೀವಿ, ಹಾಗೆ ನಮ್ಮ ಭತ್ತದ ಊರು ಅಂತಂದ್ರೆ ಈಗ ಆ, ಸಿರುಗುಪ್ಪ. ಸಿರುಗುಪ್ಪದ ನನ್ನ ಕರೂರು ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಂದು ಬಯೋಸೀಡ್ ಕಂಪನಿಯ ತುಳಸಿ ಆ, ಒಂದು ಭತ್ತ ಬೆಳೆದಾರ. ಅದು ಯಾವ ಥರ ಆ, ರೈತರಿಗೆ ಅನುಕೂಲ ಆಗುತ್ತಂತ ರೈತರ ಜೊತೆಗೆ ಮಾತಾಡೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ.
ಸರ್, ನಿಮ್ಮ ಊರು, ನಿಮ್ಮ ಹೆಸರು?
ಸರ್ ನಮ್ಮೂರು ಬಂದು ಕರೂರು ಗ್ರಾಮ. ನಮ್ಮ ಹೆಸರು ಹೇಮರೆಡ್ಡಿ ಅಂತ. ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು, ಕರೂರು ಗ್ರಾಮ ಇದು. ಆ, ನಾವೊಂದು ತುಳಸಿ ಬೆಳೆನ ಬೆ ತುಳಸಿ ಭತ್ತದ ಬೀಜನ ನಾವು ಬೆಳೆದಿದ್ದೀವಿ ಹೊಲದಲ್ಲಿ.
ಭತ್ತ
ಚೆನ್ನಾಗಿದೆ, ಒಳ್ಳೆ ಇಳುವರಿ ಬರ್ತದೆ. ಲಾಸ್ಟ್ ಇಯರ್ ಕೂಡ ನಾವು ಬೆಳೆದಿದ್ವಿ ತುಳಸಿ ಗ್ರ- ಆ, ಬೀಜನ. ಒಳ್ಳೆ ವೆರೈಟಿ ಚೆನ್ನಾಗಿ ಬಂದಿದೆ. ಆದಮೇಲೆ ಇದ್ರ ವಿಶೇಷ ಏನಂದ್ರೆ ಈಗಿನ ಎತ್ತರ ಬೆಳೆದ್ರೂ ಬಿಳಿಯ ಬೀಳಲ್ಲ ಇದು.
ಎತ್ತರ ಬೆಳೆದ್ರೆ ಬೀಳಲ್ಲ ಸರ್.
ಬೀಳಲ್ಲ. ಭಾಳ ವೆರೈಟಿಗೆ ಪ್ರಾಬ್ಲಮ್ ಇರೋದೇನೆಂದ್ರೆ ಬೆಳೆದ ಮೇಲೆ ಬಿದ್ದೋಗ್ತವೆ. ಈ ಆರ್ ಎನ್ ಆರ್ ವೆರೈಟಿಯಾಗಿ ಬಂದು ಬಿದ್ದೋಗೋದು ಜಾಸ್ತಿ. ಆದರೆ ಈ ವೆರೈಟಿ ಬಿದ್ದೋಗಲ್ಲ. ಇದು ಉದ್ದನೆ ತೆನೆ ಬರೋದು, ಹೈಟ್ ಆದ್ರೂ ಬೀಳಲ್ಲ.
ಸರ್, ಹೈಟ್ ಆದರೂ ಬೀಳೋದಿಲ್ಲ.
ಆ, ಮೇವಿಗೂ ಹೆಲ್ಪ್ ಆಗುತ್ತೆ. ಆ, ಒಳ್ಳೆ ವೆರೈಟಿ ಇದು. ಇದು ತೆನೆ ಉದ್ದನಾದ ತೆನೆ ಬರ್ತದೆ. ಒಂದು ತೆನೆಗೆ ಎರಡ್ನೂರ ಅರವತ್ತು ಕಾಳು ಇರ್ತದೆ.
ಎರಡು ನೂರ ಅರವತ್ತು ಕಾಳು ಸರ್.
ಎರಡ್ನೂರ ಅರವತ್ತರಿಂದ ಎರಡ್ನೂರ ಎಪ್ಪತ್ತು ಕಾಳು ಇರ್ತದೆ.
ಹ್ಞೂ
ಆ, ಚೀಲದ ಲೆಕ್ಕ ಎಪ್ಪತ್ತು ಕೆ ಜಿ ಚೀಲ ಲೆಕ್ಕ ಬಂದ್ರೆ ಇನ್ನು ಐವತ್ತರಿಂದ ಐವತ್ತೈದು ಚೀಲ ಈಸಿಯಾಗಿ ಬೆಳೆ ಬೆಳೀತದೆ. ಆ, ಒಳ್ಳೆ ವೆರೈಟಿ ಇದು ಬಂದು. ಇನ್ನೊಂದು ಏನು ಹೇಳ್ಬೇಕು ಅನ್ಕೊಂಡ್ರಿಗಿನ ಇಳುವರಿ ಒಳ್ಳೆ ಇಳುವರಿ ಬರ್ತದೆ.
ಸರ್, ಇದಕ್ಕೆ
ಆದ್ಮೇಲೆ ಸಣ್ಣನೆ ಕಾಳು ಊಟಕ್ಕೆ ಚೆನ್ನಾಗಿರ್ತದೆ ಇದು. ಸರ್
ಸರ್ ಇದಕ್ಕೆ ಬಿತ್ತನೆ ಮಾಡೋದಾಗ್ಲಿ, ಆಮೇಲೆ ಗೊಬ್ಬರ, ಆಮೇಲೆ ರೋಗ, ಅದನ್ನ ಎಷ್ಟು ಹೇಳಿ ಸರ್.
ಸರ್ ಸಾರಿ
ಈಗ ಬಿತ್ತನೆ ಸರ, ಆಮೇಲೆ ರೋಗ ಬಾಧೆ, ಆಮೇಲೆ ನೀರು ಯಾವ ಥರ ನಿರ್ವಹಣೆ ಮಾಡಬೇಕು?
ಹಾಂ ಹಾಂ ಇದು ಸಸಿ ಎಕರೆಗೆ ಹತ್ತು ಕೆ ಜಿ ಬೀಜ ಆದರೆ ಸಾಕು. ಬೇರೆ ಓ ಪಿ ವೆರೈಟಿಗಳೆಲ್ಲ ನಮ್ಮವ್ರು ಏನು ಮಾಡ್ತಾರೆ, ಇಪ್ಪತ್ತೈದು ಕೆ ಜಿ ಬೀಜ ಹಾಕ್ತಾರೆ. ಹಂಗೆ ನೆಸಿಟಿ ಇಲ್ಲ ಇದಕ್ಕೆ. ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಹಾಕ್ತಾರೆ. ಇದಕ್ಕೆ ಬರೀ ಹತ್ತು ಕೆ ಜಿ ಬೀಜ ಸಾಕು ಇದಕ್ಕೆ.
ಒಂದು ಎಕರೆ ಸಸ್ಯ.
ಹ್ಞೂ, ಸಸಿ ಮಡಿಗೆ ಒಂದು ಎಕರೆಗೆ ಸಸಿ ಮಡಿಗೆ ಒಂದೇ ಹತ್ತು ಕೆ ಜಿ ಪಾಕೆಟ್ ಮಾತ್ರ ಸಾಕಿದು.
ಹಾಂ ಹ್ಞೂ
ಹತ್ತು ಪ್ಯಾಕೇಜಿ ಪಾಕೆಟ್ ಬಂದು ಒಂದು ಎಕರೆಗೆ ಸರಾಗುತ್ತೆ.
ಹ್ಞೂ
ಫಸ್ಟ್ ಬೀಜದಲ್ಲಿ ಮಾತ್ರ ಯಾರು ಕನ್ಫ್ಯೂಸ್ ಆಗೋ ಅವಶ್ಯಕತೆನೇ ಇಲ್ಲ. ಒ ಪಿ ವೆರೈಟಿ ಮೂವತ್ತು ಕೆ ಜಿ ಹಾಕಲ್ಲಿ, ಇದು ಬರೀ ಹತ್ತು ಕೆ ಜಿ ಬೀಜ ಆದ್ರೆ ಸಾಕು. ಒಳ್ಳೆ ಸಸಿ ಒಂದು ಎಕರೆಗೆ ಕರೆಕ್ಟ್ ಆಗುತ್ತೆ ಅದು, ಯಾವುದೇ ಅನುಮಾನ ಬೇಡ ಅದರಲ್ಲಿ. ಆದ್ಮೇಲೆ ಇದು
ಅಂದ್ರೆ ಸರ್, ನೀವು ಹತ್ತು ಕೆ ಜಿ ಮಡಿ ಮಾಡಿ ಸಸಿ ಮಾಡಿ ಹಚ್ಚಿದ್ರೆ ಹತ್ತು ಕೆ ಜಿಯಲ್ಲೇ ಆಗಿಬಿಡುತ್ತೆ ಒಂದು ಎಕರೆ.
ಹತ್ತು ಕೆ ಜಿಯಲ್ಲಿ ಆಗುತ್ತೆ. ಬೇರೆ ವೆರೈಟಿ ಆದ್ರೆ ಮೂವತ್ತು ಕೆ ಜಿ ಹಾಕ್ತಾರೆ ರೈತರು.
ಸರ್, ಈ ವೆರೈಟಿ ಹತ್ತು ಕೆ ಜಿಗೆ ಏನು ರೇಟ್?
ಹತ್ತು ಕೆ ಜಿ ಬಂದು ಎಂಟುನೂರಿಂದ ಎಂಟುನೂರ ಐವತ್ತು ರೂಪಾಯಿ ಸಿಗ್ತದೆ.
ಎಂಟುನೂರ ಐವತ್ತು ರೂಪಾಯಿದಲ್ಲಿ ಸರ್ ಒಂದು ಎಕರೆಗೆ ನಾವು ಸಸಿ.
ಸಿಗುತ್ತೆ, ಒಂದು ಎಕರೆಗೆ ಸಿಗ್ತದೆ.
ಸರ್, ಸಸಿ ಮಾಡೋಕ್ಕಿಂತ ಮುಂಚೆ ಯಾವ ಥರ ನಾವು ಪ್ರಿಪೇರ್ ಆಗಿರ್ಬೇಕು ರೀ? ಅಂದ್ರೆ ಒಂದು ಒಳ್ಳೆ ಆ, ಬೆಳೆ ಬೆಳಿಬೇಕಂದ್ರೆ
ಮಾಮೂಲು ಟಿಲ್ಲರು ಬ್ಯಾಸಿಗೆ ಬೇಸಾಯ ಎಲ್ಲ ಮಾಡಿರ್ಬೇಕು. ಆದ್ಮೇಲೆ ಮೇಜರ್ ಆಗಿ ಸೆಕೆಂಡ್ರಿ ನ್ಯೂಟ್ರೆಂಟ್ ಕೊಡ್ಬೇಕು.
ಹ್ಮ್
ಜಿಂಕು, ಬೋರಾನು, ಮೆಗ್ನೀಷಿಯಂ ತರ ನೆಲಕ್ಕೆ ಕೊಟ್ರೆ ಇನ್ನೂ ಚೆನ್ನಾಗಿರ್ತದೆ. ಆ, ಮ- ಎಲ್ಲ ರೈತರು ಮಾಡ್ದಂಗೆ ಟಿಲ್ಲರ್ ಮಾಡಿ ಹೊಲ ಫಟ್ಲಿಂಗ್ ಮಾಡಿ ಹಚ್ಚೋದೇನೆ. ಈ ಸಸಿ ಹಚ್ಚೋತ್ನಾಗ ಮಾತ್ರ ಇದಕ್ಕೆ ಎರಡೇ ಸಸಿ ಸಾಕು. ನಾವೇನ್ ಮಾಡ್ತೀವಿ, ಕುಚ್ಚ ಹಾಕ್ತಿವಿ. ಇಲ್ಲ ಎರಡು ಸಸಿ ಹಾಕಿದ್ರೆ ಇನ್ನು ಸುಮಾರು ಮೂವತ್ತೈದರಿಂದ ನಲವತ್ತು ಕಡ್ಡಿ ಬರ್ತದೆ.
ಹ್ಮ್ ಅದ್ ಒಂದು ಒಂದು ಇದರಲ್ಲಿ ಹ್ಞೂ ಸರ್.
ಆ, ಎರಡು ಸಸಿಯಿಂದ ಮೂವತ್ತೈದರ್ಲಿಂಚ ನಲವತ್ತು ಕಡ್ಡಿಗಳು ಬರ್ತದೆ ಇದು.
ಹ್ಮ್ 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 ಅಂದ್ರೆ ಪಕ್ಕಲ್ ಹೊಡ್ಕೊಂಡು ಬರುತ್ತೆ ಸರ್ ಅದರಲ್ಲಿ.
ಹಾ ಹಂಗೆ ಒಳ್ಳೆ ಹಾ ಪಂಗ್ಲು ಹೊಡ್ಕೊಂಡು ಬರ್ತದೆ, ಒಳ್ಳೆ ಇಳುವರಿ ಬರ್ತದೆ.
ಹ್ಮ್
ಆದ್ಮೇಲೆ ಯಾವ ರೋಗ ಕಡಿಮೆ, ರೋಗ ಬಾಧೆ ಕಡಿಮೆ.
ಹ್ಮ್
ಈ ಹೊಲಕ್ಕೆ ಎರಡೇ ಸ್ಪ್ರೇ ಕೊಟ್ಟಿರೋದು ಇವರು, ಎರಡೇ ಸ್ಪ್ರೇ ಕೊಟ್ಟಿದ್ದಾರೆ ಈ ಹೊಲಕ್ಕೆ.
ಹ್ಮ್ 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 ಹ್ಞೂ
ಹಂಗಾಗಿ ಔಷಧ ಖರ್ಚುನು ಕಡಿಮೆ ಆಗುತ್ತೆ. ಒಂದು ಗೊಬ್ಬರ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದೀವಿ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದ್ ಎರಡು ಚೀಲ ಕಡಿಮೆ ಮಾಡ್ಬೇಕು, ಐದರ್ಲಿಂದ ಆರು ಚೀಲ ಸಾಕು ಒಂದ್ ಎಕರೆಗೆ.
ಓ, ಅಂದ್ರೆ ಗೊಬ್ಬರ ಜಾಸ್ತಿ ಆಗೈತೆ ಸರ್.
ಜಾಸ್ತಿ ಆಗಿದೆ ಇದಕ್ಕೆ
ಅಂದ್ರೆ ಈ ತುಳಸಿ ತಳಿಗೆ ಗೊಬ್ಬರ ಕಡಿಮೆ.
ಗೊಬ್ಬರ ಕಡಿಮೆ. ಎನ್ ಪಿ ಕೆ ಗೊಬ್ಬರ ಆರು ಚೀಲ ಕೊಟ್ರೆ ಸಾಕು, ಐವತ್ತು ಕೆಜಿ ಪ್ಯಾಕೆಟ್ ಆರು ಚೀಲ ಕೊಟ್ರೆ ಸಾಕು ಅಷ್ಟೇ.
ಹ್ಮ್ ಹ್ಮ್
ಹ್ಮ್ ಸ್ಪ್ರೇನು ಕಡಿಮೆ. ಸೆಕೆಂಡ್ರಿ ನ್ಯೂಟ್ರೆಂಟ್ ಪ್ರತಿ ರೈತರು ನಾನು ಕೇಳೋದಿಷ್ಟೇ, ಸೆಕೆಂಡ್ರಿ ನ್ಯೂಟ್ರೆಂಟ್ ಕೊಡ್ರಿ. ಬೋರಾನ್, ಮೆಗ್ನೀಷಿಯಂ, ಜಿಂಕ್, ಐರನ್ ಕೊಡ್ತಾ ಇದ್ರೆ ಇನ್ನೂ ಸ್ಪ್ರೇನು ಕಡಿಮೆ ಆಗುತ್ತೆ, ಇನ್ನೂ ಇಳುವರಿ ಜಾಸ್ತಿ ಬರೋದು.
ಸರ್, ಇದನ್ನ ನಾಟಿ ಮಾಡೋದು ಅದು ಮಿಷನ್ ಮುಖಾಂತರ ಮಾಡ್ಬೇಕಾಗುತ್ತಾ ಅಥವಾ ಟ್ರ್ಯಾಕ್ಟರ್ ಕೈಯಿಂದ ಮಾಡೋದು
ಕೈ ಕೈನಿಂದನೇ ಕೈಯಿಂದನೇ ಕೈಯಿಂದನೇ ಫಾರ್ಮರ್ ಪ್ರಾಕ್ಟೀಸ್ನಿಂದನೇ ಮಾಡೋದು.
ಮಾಡ್ಬೇಕಾಗುತ್ತೆ?
ಹಾಂ ಅಷ್ಟೇ ಅಷ್ಟೇ.
ಅದರಿಂದ ಮಾಡಿದ್ರೆ ಏನಾರ ಆಗಿದೆ ಉ- ಉಳಿತಾಯ ಆಗುತ್ತಾ ಅಂತ ಸರ್ ನಿಮ್ಮ
ನಾವು ಈ ಈ ಈ ಈ ಏರಿಯಾದಲ್ಲಿ ನಾವೇನು ಬೆಳೆಯಲ್ಲ ಹಂಗೆ, ಮಿಷಿನ್ನಿಂದ ಬೆಳೆಯನ್ನು ಬೆಳೆಯಲ್ಲ, ಮಾಮೂಲು ಕೈನಿಂದಾನೇ ಮಾಡಿರೋದು.
ಆ ಥರ ಏನೇ? ಹಾಂ,
ಮಿಷಿನ್ನಿಂದ ಆದ್ರೆ ನಾ ಹತ್ತು ಕೆ ಜಿನೂ ಹೋಗಲ್ಲ ಬೀಜ, ಹತ್ತು ಕೆ ಜಿ ಬೀಜನೂ ಇನ್ನೂ ಕಡಿಮೆ ಆಗುತ್ತೆ.
ಹತ್ತು ಕೆ ಜಿನೂ ಹೋಗಲ್ಲ ರೀ, ಇನ್ನೂ ಕಡಿಮೆ ಆಗುತ್ತೆ ಸರ್. ಹಾಂ ಹಾಂ
ಹ್ಞೂ ಹತ್ತು ಕೆ ಜಿ ಸಾಕು. ನಮ್ಮನ್ನ ಹಿಂಗೆ ಭಾಳ ಜನ ನಮ್ಮನ್ನ ಹಿಂಗೆ ಅಂದ್ರೆ ಹತ್ತು ಕೆ ಜಿ ಹೆಂಗಾಗುತ್ತೆ ಅಂತ ಹೇಳಿ ಕೆಲವು ಜನ ಆಸೆ ಮಾಡಿದ್ರು. ಆದ್ರೆ ಈ ಎಲ್ಲ ರೈತರಿಗೂ ಗೊತ್ತಾಗಿದೆ ಹತ್ತು ಕೆ ಜಿನೇ ಸರಾಗುತ್ತೆ ಅಂತ.
ಸರಿ ಆಗುತ್ತೆ ಅಂತ ಅನ್ಕೊಂಡೆ ಸರ್.
ಹಾಂ
ಸರ್, ಇದನ್ನ ಈ ಬೇರೆ ವೆರೈಟಿಗೆ ಹೋಲ್ಸಿದ್ರೆ ಈ ವೆರೈಟಿ ಯಾಕ್ರೆ ಇದನ್ನ ಯಾಕೆ ಹಾಕ್ಬೇಕು?
ಬೇರೆ ವೆರೈಟಿಗೆ ಹೋಲಿಸಿದ್ರೆ ಅಂದ್ರೆ ಇಲ್ಲೇ ಪಕ್ಕದಲ್ದವರೇ ಬೇರೆ ವೆರೈಟಿ ಹಾಕಿದ್ದಾರೆ.
ಹಾಂ ಸರ್.
ಆ, ಹಾಕಿದ್ರೆ ಅದೇನಾಗುತ್ತೆ, ಹೊಲ ಅರ್ಧ ಹೊಲ ಬಿದ್ದೋಗುತ್ತೆ, ಬಿದ್ದೋಗಿದೆ.
ಹ್ಞೂ, ಬಿದ್ದು ಹೋಗುತ್ತೆ ಸರ್. ಹಾಂ ಸರ್.
ಆ, ಈ ವೆರೈಟಿ ಬಿದ್ದಿಲ್ಲ.
ಹ್ಞೂ
ಆದ್ಮೇಲೆ ತೆನೆ, ಈ ಉದ್ದನಾದ ತೆನೆ ಒಂದು ಸ್ಪ್ರೇ ಅವರು ಆರು ಏಳು ಸ್ಪ್ರೇ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಪ್ಲಸ್ ಎನ್ ಪಿ ಕೆನು ಎರಡು ಚೀಲ ಹೆಚ್ಚು ಹತ್ತು ಚೀಲ ಕೊಟ್ಟಿದ್ದಾರೆ ಅವರು.
ಸರ, ನೀವು ಹೇಳೋ ಪ್ರಕಾರ ಅದಕ್ಕೆ ಗೊಬ್ಬರ ಜಾಸ್ತಿ ಬೀಳುತ್ತೆ, ಮತ್ತೆ ಅದಕ್ಕೆ ಸ್ಪ್ರೇನು ಜಾಸ್ತಿ ಕೇಳುತ್ತೆ.
ಹಾಂ ಸ್ಪ್ರೇನು ಜಾಸ್ತಿ ಕೇಳುತ್ತೆ, ಸ್ಪ್ರೇ ಕಡಿಮೆ ಆಗುತ್ತೆ,
ಇದು ಸ್ಪ್ರೇ ಕಡಿಮೆ ಕೇಳುತ್ತೆ, ಗೊಬ್ಬರ ಕಡಿಮೆ ಕೇಳುತ್ತೆ, ಮತ್ತೆ ಎತ್ತರ ಬೆಳೆಯುತ್ತೆ, ಬೀಳೋದಿಲ್ಲ.
ಬೀಳೋದಿಲ್ಲ,
ಆ, ಈ ರೀತಿಯಾಗಿ ರೈತರಿಗೆ ಅನುಕೂಲ ಆಗುತ್ತೆ ಸರ್.
ಅನುಕೂಲ ಆಗುತ್ತೆ.
ಸರ್, ಇದು ಆ, ಒಂದು ಎಕರೆ ಎಷ್ಟು ಇಳುವರಿ ಪಡಿಬೋದು?
ಈ ಸಲ ಐವತ್ತು ಚೀಲ ಮೇಲೆ ಬರುತ್ತೆ, ಮೇಲೆ ಬರ್ತದೆ.
ಐವತ್ತು ಚೀಲ ಮ್ಯಾಗೆ
ಐವತ್ತಂತೂ ಎಕ್ಸಾಕ್ಟ್ ಬರ್ತದೆ, ಮಿಸ್ ಆಗಲ್ಲ.
ಎಕ್ಸಾಕ್ಟ್ ಬರುತ್ತೆ ಸರ್.
ಹಾಂ
ಇದು ಸರ್ ಮತ್ತೆ ಹೈಟ್ ಬೆಳೀತಾ, ಆಮೇಲೆ ಇಳುವರಿ ಜಾಸ್ತಿ ಬರುತ್ತೆ. ಊಟ ಮಾಡ್ಲಿಕ್ಕೆ ಏನಾದ್ರು ಸಮಸ್ಯೆ?
ಊಟ ಮಾಡೋಕ್ಕೆ ಒಳ್ಳೆ ಸಣ್ಣನ ಅಕ್ಕಿ, ಸಣ್ಣನ ಅಕ್ಕಿ ಭಾಳ ಬೆಳ್ಳಗೆ ಬರ್ತದೆ ಅಕ್ಕಿ.
ಹ್ಮ್ ಹ್ಮ್ ಹ್ಮ್
ಊಟಕ್ಕೆ ಒಳ್ಳೆ ಶ್ರೇಷ್ಠವಾದ ಅಕ್ಕಿ ಅದು.
ಒಳ್ಳೆ ಶ್ರೇಷ್ಠ ಹೌದು ಸರ್.
ಒಳ್ಳೆ ಶ್ರೇಷ್ಠವಾದ ಕ್ವಾಲಿಟಿ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಬಾ ಊಟಕ್ಕೆ ಮಾತ್ರ ನಂಬರ್ ಒನ್ ಮಾಡಿಸಿಟ್ಟಂತ ಅಕ್ಕಿ ಇದು.
ಹ್ಮ್ ನೋಡ್ರಿ ಸ್ನೇಹಿತರೆ, ನಾನು ಹೇ- ಹೇಳ್ತಾ ಇರ್ತೀನಿ ಯಾವಾಗಲೂ ಒಳ್ಳೊಳ್ಳೆ ವಿಡಿಯೋಗಳು ನಮ್ಮ ರೈತರಿಗೆ ಕೊಟ್ಟೆ ಕೊಡ್ತೀನಿ ಅಂತ. ಈ ಸರಿ ನಾನು ಭತ್ತದ ನಾಡ ಅಂತಂತ ಹೇಳ್ಬೋದು ಸಿರುಗುಪ್ಪ ಭಾಗ. ಈ ಭತ್ತದಲ್ಲಿ ಅವರು ತುಳಸಿಯ ಅಂದ್ರೆ ಬಯೋಸೀಡ್ ಕಂಪನಿಯ ತುಳಸಿಯ ಒಂದು ಆ, ಭತ್ತದ ತಳಿಯನ್ನು ಹಾಕ್ಯಾರ. ಇದು ಏನು ವಿಶೇಷ ಅಂತಂತ ಅವ್ರು ಹೇಳಿದ್ದೇನೆಂದ್ರೆ ರೈತರೇ, ಇದು ಎತ್ತರ ಬೆಳೆಯುತ್ತೆ, ಗೊಬ್ಬರ ಕಡಿಮೆ ಕೇಳುತ್ತೆ, ಸ್ಪ್ರೇ ಕಡಿಮೆ ಕೇಳುತ್ತೆ, ಜೊತೆಗೆ ಒಳ್ಳೆ ಇಳುವರಿ ಆ, ಸಿಗುತ್ತೆ. ಮತ್ತೆ ಆ, ನಾವು ಸ್ಪ್ರೇನು ಕಡಿಮೆ, ಗೊಬ್ಬರನೂ ಕಡಿಮೆ, ಹೈಟನು ಬರುತ್ತೆ, ಇಳುವರಿ ಬರುತ್ತೆ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ನಾವು ಆ, ಇಲ್ಲಿ ಬಂದಿರತಕ್ಕಂತ ಎಲ್ಲ ರೈತ ಬಾಂಧವರಿಗೆ ಪ್ರಪ್ರಥಮವಾಗಿ ನಮ್ಮ ಬಯೋಸೀಡ್ ಕಂಪ್ನಿಯ ಪರವಾಗಿ ಈ ನಮ್ಮ ಒಂದು ಕ್ಷೇತ್ರೋತ್ಸವಕ್ಕೆ ಎಲ್ಲರಿಗೂ ನಾನು ಸ್ವಾಗತನ ಬಯಸ್ತೇನೆ. ಸೊ ಇವತ್ತು ನಾವು ಕರೂರ್ ಗ್ರಾಮದ ನಮ್ಮ ರೈತರೊಂದಿಗೆ ನಮ್ಮ ಬಯೋಸೀಡ್ ಕಂಪನಿಯ ಈ ಒಂದು ತುಳಸಿ ಭತ್ತದ ಬೀಜನ ನೋಡ್ಲಿಕ್ಕೆ ನಾವಿಲ್ಲೆಲ್ಲ ಕೂಡಿದೀವಿ. ಸೊ ಇವತ್ತು ನೀವು ನೋಡ್ತಾ ಇರ್ತಕ್ಕಂಥದ್ದು ಈ ಬಯೋಸೀಡ್ ಕಂಪನಿಯ ತುಳಸಿ ಭತ್ತದ ಬೀಜ. ಈ ತುಳಸಿ ಭತ್ತದ ಬೀಜದ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ರೈತ ಬಾಂಧವರೇ, ನಿಮ್ಗೆ ಭತ್ತದ ಬಗ್ಗೆ ಯಾವ ತರ ಬೆಳಿಬೇಕು, ಯಾವ ತರ ಇಳುವರಿ ಬರುತ್ತೆ ಅನ್ನುವಂಥದ್ದನ್ನ ಹೇಳ್ಕೊಳ್ಳುವಷ್ಟು ನಾವು ಜಾಣ್ರಲ್ಲ. ಯಾಕಂತಂದ್ರೆ ನಮ್ಮ ನೀವು ಭತ್ತದ ಬಗ್ಗೆ ನಮ್ಗಿಂತ ಜಾಸ್ತಿ ತಿಳ್ಕೊಂಡಿದ್ದೀರಾ ಅಂತ ನಾನು ಅನ್ಕೊಳ್ತೀನಿ. ಬಟ್ ಆದ್ರೂ ಕೆಲವು ವಿಚಾರಗಳು ನೀವು ತಿಳ್ಕೊಳ್ಬೇಕು. ಆ ವಿಚಾರಗಳನ್ನ ನಾವು ನಿಮ್ಮ ನಿಮ್ಮ ಕಣ್ಮುಂದೆ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕ್ಷೇತ್ರೋತ್ಸವನ ನಾವು ಇಟ್ಕೊಂಡಿದೀವಿ. ಸೊ ರೈತರೇ, ಈಗ ನೀವು ನೋಡ್ಬಹುದು. ಸೊ ನಾವು ಇವತ್ತು ನಿಂತಿರ್ತಕ್ಕಂಥದ್ದು ತುಳಸಿ ಭತ್ತದ ಬೀಜಗಳು. ಸೊ ಈ ತುಳಸಿ ಭತ್ತದ ಒಂದು ಕ್ಷೇತ್ರದಲ್ಲಿ ನೀವು ನೋಡ್ಬೇಕು ಅಂತಂದ್ರೆ ಪ್ರಪ್ರಥಮವಾಗಿ ಎಲ್ಲದಕ್ಕಿಂತ ಚೆನ್ನಾಗಿ ಏನ್ ಅನ್ಸುತ್ತೆ ನಿಮಗೆ? ಏನ್ ಅನ್ಸುತ್ತೆ ಸೋಕರ ನೋಡಿದ್ರೆ? ಭತ್ತ ಭತ್ತ ಬೇಷ್ ಬಂದೈತೆ. ಮತ್ತೆ ಭತ್ತ ನೋಡ್ಲಿಕ್ಕೆನೆ ಏನೋ ಒಂಥರ ಕಣ್ಣಿಗೆ ಬಹಳ ಒಂದು ತೃಪ್ತಿಯನ್ನ ಕೊಡುತ್ತೆ. ಯಾಕಂತಂದ್ರೆ ನಾನು ಆವಾಗ್ಲೇ ಆಚೆ ನಿಂತಿದ್ದಾಗ ಕೆಲವು ರೈತರುಗಳು ಹೇಳ್ತಾ ಇದ್ರು, ಏನ್ ಸರ್ ಇದು ಇಷ್ಟೊಂದು ಆವಾಗ್ಲೇ ಭತ್ತ ಬಂದಿದೆ ಆದ್ರೂ ಕೆಳಗಡೆ ಬಿದ್ದಿಲ್ಲ ಯಾಕೆ ಅಂತ. ಸೊ ಆ ರೀತಿನಲ್ಲಿ ಗಿಡ ಬೀಳುವಷ್ಟು ಒಂದು ಪೊಸಿಷನ್ಗೆ ಈ ಭತ್ತ ಬಹಳ ತುಂಬಿ ತುಂಬಿ ತುಳ್ಕಾಡ್ತಾ ಇದೆ. ಅಂತ ಒಂದು ಬೆಳೆನ ನಾವು ಇವತ್ತು ತುಳಸಿ ಭತ್ತದ ಬೀಜದಲ್ಲಿ ನೋಡ್ತಾ ಇದೀವಿ. ಸೊ ರೈತರೇ, ನೀವು ಬಹಳಷ್ಟು ವರ್ಷಗಳಿಂದ ಭತ್ತನ ಬೆಳೀತಾ ಬರ್ತಾ ಇದ್ದೀರಾ. ಬಟ್ ಈ ನಮ್ಮ ತುಳಸಿ ತಳಿನ ನಾವು ಬಿಟ್ಟು ಎರಡು ವರ್ಷ ಆಗಿದೆ. ಸೊ ಇದು ಎರಡನೇ ವರ್ಷದಲ್ಲಿ ನಾವಿವತ್ತು ಕರೂರು ಗ್ರಾಮದಲ್ಲಿ ನಿಮ್ಮೆಲ್ಲರ ಜೊತೆನಲ್ಲಿ ನಿಂತಿದ್ದೀವಿ. ಸೊ ಈ ತುಳಸಿ ಬಗ್ಗೆ ಒಳ್ಳೆಯ ಗುಣಲಕ್ಷಣಗಳು ಏನು, ಇದನ್ನ ರೈತರು ಯಾಕೆ ಬೆಳಿಬೇಕು ಅನ್ನುವಂಥದ್ದನ್ನ ಹೇಳ್ಬೇಕು ಅಂತ ಅನ್ನೋದಾದ್ರೆ, ಸೊ ತುಳಸಿ ಒಂದು ಏನೈತೆ ನೂರ ಹದಿನೈದರಿಂದ ನೂರ ಇಪ್ಪತ್ತೈದು ದಿನಕ್ಕೆ ಕಟಾವಿಗೆ ಬರುವಂತ ಒಂದು ಭತ್ತದ ಬೀಜ ಆಗೈತೆ. ಮತ್ತೆ ಇದು ಒಂದು ಸಣ್ಣ ಅಕ್ಕಿಯ ಭತ್ತದ ಬೀಜ ಆಗೈತೆ. ಸಣ್ಣ ಅಕ್ಕಿಯ ಭತ್ತದ ಬೀಜದ ಜೊತೆಗೆ ಒಂದು ಉತ್ತಮವಾದ ಇದರ ಒಂದು ಬಹಳ ಒಂದು ಒಳ್ಳೆಯ ಗುಣ ಏನಪ್ಪಾ ಅಂತಂದ್ರೆ, ನಾವೇನಾದ್ರೂ ಊಟಕ್ಕೋಸ್ಕರ ಬೆಳೆಯೋದಾದ್ರೆ, ಊಟಕ್ಕೋಸ್ಕರ ನಮ್ಮ ಮನೆಯಲ್ಲಿ ಇಟ್ಕೊಳ್ಳಿಕ್ಕೋಸ್ಕರ ಏನಾದ್ರು ಭತ್ತ ಬೆಳೀತಾ ಇದ್ರೆ ದಯವಿಟ್ಟು ತುಳಸಿ ಭತ್ತ ಬೀಜನ ಬೆಳೀರಿ. ಯಾಕಂತಂದ್ರೆ ಊಟಕ್ಕೆ ಹೇಳಿ ಮಾಡ್ಸಿರ್ತಕ್ಕಂತ ಒಂದು ತಳಿ ಇದು ನಮ್ಮ ತುಳಸಿ ಭತ್ತ ಬೀಜ ಆಗೈತೆ. ಮತ್ತಿನ್ನೊಂದು ಏನು, ರೈತರುಗಳಿಗೆ ಇವತ್ತಿನ ಒಂದು ಕಾಲದಲ್ಲಿ ಬಹಳಷ್ಟು ಸಮಸ್ಯೆಗಳು ಕಾಡ್ತಾ ಇದೆ. ಭತ್ತದಲ್ಲೂ ಸಹ ಯಾವ ತರದ ಸಮಸ್ಯೆಗಳು, ನಾವು ಡ್ಯಾಮಲ್ಲಿ ತುಂಬಾ ಚೆನ್ನಾಗಿ ನೀರೈತೆ, ಈ ಸತಿ ಭತ್ತ ಬೆಳಿಬಹುದು ಅಂತ ಅನ್ಕೊಂಡು ನಾವು ಭತ್ತಕ್ಕೆ ನಾವು ಸಸಿ ಮಡಿ ಚೆಲ್ಲಿರ್ತೀವಿ. ನಂತರ ಏನಾಗುತ್ತೆ, ಇಲ್ಲ ಈ ಸತಿ ಕಟ್ ನೀರು ಅಂತ ಹೇಳ್ಬಿಡ್ತಾರೆ ಡ್ಯಾಮಿಂದ. ಸೊ ಅವಾಗ ನೀರಿನ ಅಭಾವ ಜಾಸ್ತಿ ಆಗೋಗುತ್ತೆ, ಅವಾಗ ರೈತರೆಲ್ಲ ಪೀಚಾಟಕ್ಕೆ ಬಿಟ್ಬಿಡ್ತಾರೆ. ಸೊ ಅಂತ ಒಂದು ಸಮಯದಲ್ಲಿ ನಮ್ಮ ತುಳಸಿ ಭತ್ತನ ನೀವೇನಾದ್ರು ಬೆಳೆದಿದ್ದೇ ಆದಲ್ಲಿ ನಮ್ಮ ತುಳಸಿ ಭತ್ತದ ಬೀಜದಲ್ಲಿ ನಿಮ್ಗೆ ಒಂದು ಸುತ್ತು ನೀರು ಕಡಿಮೆ ಆದ್ರೂ ಸಹ ಇದು ತಡ್ಕೊಳ್ಳುವಂತ ಒಂದು ಶಕ್ತಿನ ಇದು ಬಹಳ ಚೆನ್ನಾಗಿ ಹೊಂದೈತೆ. ಮತ್ತೆ ಇನ್ ಕೆಲವು ಸತಿ ಏನಾಗುತ್ತೆ, ರೈತರುಗಳಿಗೆ ನೀರೇನೋ ಸರಿ ಇದೆಯಪ್ಪ ಅಂತ ಅನ್ಕೊಂಡು ನಾವು ಹಾಕೊಳ್ತೀವಿ, ಬಟ್ ಅಕ್ಟೋಬರ್, ನವೆಂಬರ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಸಿಕ್ಕಾಪಟ್ಟೆ ಗಾಳಿ ಮಳೆ ಆಗೋಗುತ್ತೆ. ಅವಾಗ ಎಲ್ಲ ಭತ್ತದ ಬೀಜಗಳು ಕೆಳಗಡೆಗೆ ಬಿದ್ದೋಗುತ್ತೆ. ಇದರಿಂದ ರೈತರುಗಳಿಗೆ ಬಹಳ ಲಾಸ್ ಆಗುತ್ತೆ, ಆರ್ಥಿಕವಾಗಿ ತೊಂದರೆ ಆಗುತ್ತೆ. ಅಂತ ಒಂದು ಸಮಸ್ಯೆನೂ ಸಹ ಈ ನಮ್ಮ ಬಯೋಸೀಡ್ ಕಂಪ್ನಿಯ ತುಳಸಿ ಭತ್ತದ ಬೀಜದಲ್ಲಿ ನಾವು ಕಡಿಮೆ ಮಾಡಬಹುದು. ಯಾಕಂತಂದ್ರೆ ಇವತ್ತು ನೀವು ನಮ್ ಕಣ್ಮುಂದೆ ನೋಡ್ತಾ ಇದ್ದೀರಾ, ನಾಲ್ಕೂವರೆಯಿಂದ ಐದು ಅಡಿ ತನಕ ಇದು ಬೆಳೆದು ನಿಂತೈತೆ. ಬಟ್ ಒಂದು ಸಸಿನೂ ಸಹ ನೀವು ನೋಡ್ರಿ, ಯಾವ ಸಸಿನೂ ಸಹ ಕೆಳಗಡೆ ಬಿದ್ದಿಲ್ಲ. ಮತ್ತೆ ಇನ್ನೊಂದೇನು, ಹೋಗ್ಲಿ ಬಿಡಪ್ಪ ಇಳುವರಿ ಕಡಿಮೆ ಐತೆ ಹಂಗಾಗಿ ಬಿದ್ದಿಲ್ಲ ಅಂತ ನಾವ್ ಹೇಳುವಂತದ್ದಿಲ್ಲ. ಇಳುವರಿನೂ ಸಹ ನೀವು ಕಣ್ಮುಂದೆ ನೋಡ್ರಿ, ಇಳುವರಿನೂ ತುಂಬಿ ತುಳುಕಾಡ್ತೈತೆ, ಆದ್ರೂ ಸಹ ಕೆಳಗಡೆ ಬಿದ್ದಿಲ್ಲ. ಸೊ ಆದ್ರಿಂದ ರೈತರನ್ನ ಹೇಳೋದೇನಪ್ಪಾ ಅಂತಂದ್ರೆ, ಮಳೆ ಜಾಸ್ತಿ ಆಗುವಂತ ಸಂದರ್ಭ ಆಗಿರ್ಬೋದು ಅಥವಾ ಮಳೆ ಕಡಿಮೆ ಆಗುವಂತ ಸಂದರ್ಭ ಆಗಿರ್ಬೋದು, ಈ ನಮ್ಮ ತುಳಸಿ ಭತ್ತದ ಬೀಜ ಯಾವ ಕಾರಣಕ್ಕೂ ಕೆಳಗಡೆ ಬೀಳಲ್ಲ, ಮತ್ತೆ ರೈತರುಗಳಿಗೆ ಯಾವ ಕಾರಣಕ್ಕೂ ಬಹಳ ಜಾಸ್ತಿ ಲಾಸ್ ಮಾಡಲ್ಲ. ಸೊ ಆದ ಕಾರಣ ಈ ತುಳಸಿ ಭತ್ತದ ಬೀಜನ ಎಲ್ಲಾರುನು ನೀವು ಮುಂಗಾರಾಗಿರ್ಬೋದು ಅಥವಾ ಹಿಂಗಾರಾಗಿರ್ಬೋದು, ಈ ತುಳಸಿ ಭತ್ತನ ನೀವು ಉಪಯೋಗಿಸ್ಬೋದು. ಇದರಲ್ಲಿ ಒಳ್ಳೆಯ ಇಳುವರಿನೂ ಸಹ ನೀವು ಪಡ್ಕೊಳ್ಬಹುದು. ಮತ್ತೆ ಇನ್ನು ಕೆಲವು ವಿಚಾರಗಳಿವೆ. ಆ ವಿಚಾರಗಳೇನಪ್ಪಾ ಅಂತಂದ್ರೆ, ನಮ್ಮ ಕೆಲವು ರೈತರುಗಳು, ಅದರಲ್ಲೂ ಈ ನಮ್ಮ ಬಳ್ಳಾರಿ, ಶಾಪುರ್ ಈ ಕಡೆ ರೈತರುಗಳೆಲ್ಲ ಏನ್ ಅನ್ಕೊಂಡಿದ್ದಾರೆ, ನಾವು ಭತ್ತದ ಬೀಜ ಮಾಡ್ಬೇಕು ಅಂತಂದ್ರೆ ಒಂದು ಎಕರೆಗೆ ನಮ್ಗೆ ಇಪ್ಪತ್ತು ಕೆಜಿಯಿಂದ ಇಪ್ಪತ್ತೈದು ಕೆಜಿಯಷ್ಟು ಭತ್ತದ ಬೀಜ ಬೇಕು ಅಂತ ಅನ್ಕೊಳ್ತಾರೆ ಸಸಿ ಮಡಿ ಚೆಲ್ಲುವಾಗ. ಬಟ್ ಈ ನಮ್ಮ ತುಳಸಿ ಭತ್ತದ ಬೀಜ ನಿಮಗೆ ಹತ್ತರಿಂದ ಹದಿಮೂರು ಕೆಜಿಯಷ್ಟು ನೀವೇನಾದ್ರೂ ಭತ್ತದ ಬೀಜನ ಸಸಿ ಮಡಿಗೆ ಚೆಲ್ಕೊಂಡ್ರೆ ಅದರಲ್ಲಿ ಒಂದು ಎಕರೆ ನೀವು ಕಣ್ಣು ಮುಚ್ಚಿ ನಾಟಿನ ಮಾಡಬಹುದು. ಬಟ್ ರೈತರುಗಳಿಗೆ ನಾವು ಕೋರ್ಕೊಳ್ಳೋದೇನಪ್ಪಾ ಅಂತಂದ್ರೆ, ದಯವಿಟ್ಟು ನಾಟಿ ಮಾಡುವಾಗ ನೀವು ಎರಡರಿಂದ ಮೂರು ಪೈರನ್ನ ನಾಟಿ, ಎರಡು ಪೈರನ್ನ ನಾಟಿ ಮಾಡಬೇಕು, ಒಂದರಿಂದ ಎರಡು ಪೈರನ್ನ ನಾಟಿ ಮಾಡಬೇಕು, ಮೂರಿಂದ ನಾಲ್ಕು ಪೈರುಗಳನ್ನ ನಾವು ನಾಟಿ ಮಾಡುವಂತಹ ಒಂದು ಕ್ರಮನ ನಾವು ಅನುಸರಿಸ್ತೀವಿ. ದಯವಿಟ್ಟು ಅದನ್ನ ಕಡಿಮೆ ಮಾಡಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಒಂದರಿಂದ ಎರಡು ಪೈರುಗಳನ್ನ ನಾಟಿ ಮಾಡಿದ್ರೆ ನೀವು ಎಷ್ಟು ಕಡಿಮೆ ಪೈರ್ನ ನಾಟಿ ಮಾಡ್ತೀರೋ ಅಷ್ಟು ಚೆನ್ನಾಗಿ ಭತ್ತ ಯಾವತ್ತೂ ತಂಡೆ ಹೊಡೆಯುತ್ತೆ. ಸೊ ಈಗ ನೀವು ನಮ್ಮ ತುಳಸಿ ಭತ್ತನ ನೋಡ್ರಿ, ನೀವೇನಾದ್ರೂ ಒಂದರಿಂದ ಎರಡು ಪೈರ್ ಏನಾದ್ರು ನಾಟಿ ಮಾಡಿದ್ರೆ ಹದಿನಾರಷ್ಟು ತಂಡೆ ಹೊಡೆಯುತ್ತೆ. ಅದೇ ನೀವು ಮೂರರಿಂದ ನಾಲ್ಕು ಏನಾದ್ರು ಭತ್ತನ ನೀವು ನಾಟಿ ಮಾಡಿದ್ರೆ ಹದ್ನಾಲ್ಕರಷ್ಟು ತಂಡೆ ಹೊಡೆಯುತ್ತೆ. ಒಟ್ಟಾರೆ ಈ ನಮ್ಮ ತುಳಸಿ ಭತ್ತದಲ್ಲಿ ಹದ್ನಾಲ್ಕರಿಂದ ಹದಿನಾರಷ್ಟು ತೆಂಡೆ ಹೊಡೆಯುತ್ತೆ. ಮತ್ತೆ ಪ್ರತಿಯೊಂದು ಸಸಿಯ ಒಂದು ತುತ್ತಲ್ಲಿ ಏನು ನಮಗೆ ಕಾಳುಗಳು ಕಾಣಿಸುತ್ತೆ, ನೀವು ಅದನ್ನ ನೋಡ್ಬೋದು. ಪ್ರತಿಯೊಂದು ತೆನೆನಲ್ಲಿ ಪ್ರತಿಯೊಂದು ತೆನೆನಲ್ಲಿ ಸದಾಸರಿ ಇನ್ನೂರ ಐವತ್ತರಿಂದ ಇನ್ನೂರ ಅರವತ್ತರಷ್ಟು ಕಾಳುಗಳನ್ನ ಈ ನಮ್ಮ ತುಳಸಿ ಭತ್ತದ ಬೀಜ ತುಂಬಿರ್ತೈತೆ. ಮತ್ತೆ ಇದರಲ್ಲಿ ಇನ್ನೂರ ಐವತ್ತರಿಂದ ಇನ್ನೂರ ಅರವತ್ತು ಅಂತಂದ್ರೆ ಬೇರೆದಕ್ಕೆ ಕಂಪೇರ್ ಮಾಡೋ ಒಂದು ಇಪ್ಪತ್ ಮೂವತ್ತು ಬೀಜ ಜಾಸ್ತಿ ಐತೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬಹುದು. ಪ್ರಪ್ರಥಮವಾಗಿ ತೆಂಡೆಗಳು ಜಾಸ್ತಿ ಇದೆ, ಮತ್ತೆ ಮೈ ತುಂಬಾ ಇದು ಭತ್ತ ತುಂಬಿದೆ, ಮತ್ತೆ ಪ್ರತಿಯೊಂದು ತೆನೆನಲ್ಲಿ ಇಪ್ಪತ್ತರಿಂದ ಮೂವತ್ತು ಕಾಳು ಸಹ ಜಾಸ್ತಿ ಇದೆ. ಸೊ ಇವೆಲ್ಲ ಕಾರಣದಿಂದ ನಮ್ಗೆ ಏನಾಗುತ್ತೆ, ಒಂದು ಎಕರೆನಲ್ಲಿ ಮಿನಿಮಮ್ ಆಗಿ ಎರಡರಿಂದ ಮೂರು ಕ್ವಿಂಟಾಲ್ ಅಷ್ಟು ಇಳುವರಿ ಸಹ ನಮ್ಗೆ ಜಾಸ್ತಿ ಸಿಗುತ್ತೆ. ಸೊ ಎರಡರಿಂದ ಮೂರು ಕ್ವಿಂಟಾಲ್ ಅಂದ್ರೆ ಸರಾಸರಿ ನಮ್ಗೆ ಎಷ್ಟಾಯ್ತು, ಹೆಚ್ಚು ಕಡಿಮೆ ನಮ್ಗೆ ಒಂದು ಮೂರ್ ಕ್ವಿಂಟಾಲ್ ಅಂತಂದ್ರೆ ಏಳ್ ಸಾವಿರ ರೂಪಾಯಿ ತನಕ ನಮ್ಗೆ ಇಲ್ಲಿ ನಮ್ಗೆ ಸಿಕ್ಬಿಡುತ್ತೆ. ಸೊ ಏಳ್ ಸಾವಿರ ರೂಪಾಯಿ ಇದ್ರಲ್ಲೇ ಸಿಗ್ತಾ ಇದೆ ಅಂತಂದ್ರೆ ನಮ್ಗೆ ಅನುಕೂಲ ಏನಾದಂಗಾಯ್ತು, ನಮಗೆ ಒಂದು ಒಳ್ಳೆಯ ಇಳುವರಿಯಿಂದ ನಾವು ಏನು ಕ ಬೀಜಕ್ಕೆ ಖರ್ಚು ಮಾಡಿರ್ತೀವಿ ಆ ಖರ್ಚನ್ನ ನಾವು ತೆಕ್ಕೊಂಡಂಗೆ ಆಗೋಗುತ್ತೆ. ಸೊ ಇದು ಒಂದು ಬಹಳ ಒಂದು ಒಳ್ಳೆಯ ಗುಣ ತುಳಸಿ ಭತ್ತದಲ್ಲಿ. ಮತ್ತೆ ಎರಡನೇ ಉತ್ತಮವಾದ ಗುಣ ಏನಪ್ಪಾ ಅಂತಂದ್ರೆ, ನಾವು ಬೇರೆ ಭತ್ತ ಬೆಳೆಯುವಾಗ ನಾವು ಇದಕ್ಕೆ ಗೊಬ್ಬರಕ್ಕೆ ಮತ್ತೆ ನಾವು ಈ ಸ್ಪ್ರೇಗಳಿಗೆ ಔಷಧಿಗೆ ಏನ್ ಸ್ಪ್ರೇ ಮಾಡ್ತೀವಲ್ಲ ಆ ಖರ್ಚು ನಮ್ಮ ಈ ತುಳಸಿ ಭತ್ತದಲ್ಲಿ ಬಹಳ ಕಡಿಮೆ ಆಗುತ್ತೆ. ಸೊ ಗೊಬ್ಬರ ಬೇರೆ ಭತ್ತಗಳಿಗೆ ನಾವು ಆ ಎಂಟರಿಂದ ಹತ್ತು ಚೀಲ ಗೊಬ್ಬರ ಹಾಕ್ತಿವಿ, ಬಟ್ ತುಳಸಿ ಭತ್ತದ ಬೀಜ ಗೊಬ್ಬರನ ಬಹಳ ಕಡಿಮೆ ತಿನ್ನುತ್ತೆ. ಮತ್ತೆ ಅದಕ್ಕಿಂತ ಒಳ್ಳೇದೇನಪ್ಪಾ ಅಂತಂದ್ರೆ ನೀವು ಯೂರಿಯಾನ ಇದಕ್ಕೆ ಎಷ್ಟು ಕಡಿಮೆ ಕೊಡ್ತೀರೋ ಅಷ್ಟು ಚೆನ್ನಾಗಿ ಇದು ಇಳುವರಿ ಕೊಡುವಂತ ಸಾಮರ್ಥ್ಯತೆನ ನಾವು ಈ ತುಳಸಿ ಭತ್ತದ ಬೀಜ ಹೊಂದೈತೆ. ಸೊ ಒಟ್ಟಾರೆ ಏನಪ್ಪಾ ಅಂತಂದ್ರೆ ನಿಮ್ಗೆ ರೈತರಿಗೆ ಏನು ಬೇಕು ಅವೆಲ್ಲಾನು ಹೇಳಿ ಮಾಡಿಸಿರ್ತಕ್ಕಂತ ಒಂದು ತಳಿ ನಮ್ಮ ತುಳಸಿ ಭತ್ತದ ಬೀಜ ಆಗೈತೆ, ಬಯೋಸೆಟ್ ಕಂಪ್ನಿಯ ತುಳಸಿ ಭತ್ತದ ಬೀಜ ಆಗೈತೆ. ಸೊ ಆದ್ರಿಂದ ರೈತರುಗಳು ಈಗ ಹಿಂಗಾರಿನಲ್ಲಿ ಅಥವಾ ಬೇಸಿಗೆನಲ್ಲಿ ನೀವೇನಾದ್ರೂ ಭತ್ತ ಬೆಳಿಬೇಕು ಅಂತ ಮನ್ಸು ಮಾಡಿದ್ರೆ ದಯವಿಟ್ಟು ಈ ನಮ್ಮ ತುಳಸಿ ಭತ್ತದ ಬೀಜನ ಉಪಯೋಗಿಸ್ಬೇಕು. ಇದರಿಂದ ಉತ್ತಮವಾದ ಇಳುವರಿನ ಪಡ್ಕೊಳ್ಬೇಕು. ನಾವು ಸಾಧ್ಯವಾದಷ್ಟು ಈ ನಮ್ಮ ತುಳಸಿ ಭತ್ತದ ಬೀಜಗಳನ್ನ ಎಲ್ಲಾ ಕಡೆಗಳಲ್ಲಿ ನಿಮ್ಗೆ ಸಿಗುವ ಹಾಗೆ ಮಾಡ್ಕೊಟ್ಟಿದೀವಿ. ಸೊ ದಯವಿಟ್ಟು ರೈತರು ಅಂಗಡಿಗಳಿಂದ ಖರೀದಿ ಮಾಡಿ ತುಳಸಿ ಭತ್ತದ ಬೀಜನ ಉಪಯೋಗಿಸ್ಬೇಕು. ಬಟ್ ಕೆಲವು ರೈತರು ಕೆಲವು ಸತಿ ಏನ್ ಮಾಡ್ತಾರೆ, ತಾವು ಬೆಳೆದಿರ್ತಕ್ಕಂಥ ಬೀಜನೇ ಒಂದು ನಾಲ್ಕು ತಿಂಗಳು ಇಟ್ಟು ಅದನ್ನೇ ಮತ್ತೆ ಮರು ಉಪಯೋಗ ಮಾಡ್ಕೊಳ್ಳುವಂತ ಒಂದು ಪದ್ಧತಿನ ಸಹ ಪಾಲಿಸ್ತಾರೆ. ಬಟ್ ದಯವಿಟ್ಟು ರೈತರ ಹತ್ರ ನಾನು ಕೋರ್ಕೊಳ್ಳೋದೇನಪ್ಪಾ ಅಂತಂದ್ರೆ, ರೈತರ ನಾವು ಬೆಳೆದಿರ್ತಕ್ಕಂಥ ಬೀಜ ಒಳ್ಳೇದೇನೆ, ಅದ್ರಲ್ಲೇನ್ ಎರಡು ಮಾತಿಲ್ಲ. ಇದು ಸಹ ಬೆಳೆದಿರ್ತಕ್ಕಂಥದ್ದು ರೈತರೇನೆ. ಬಟ್ ಏನಾಗುತ್ತೆ, ನಾವು ಕಂಪನಿಯಿಂದ ಕೊಡುವಂತ ಬೀಜಕ್ಕೂ ನೀವು ರೈತರು ಬೆಳೆದಿರ್ತಕ್ಕಂಥ ಬೀಜಕ್ಕೂ ಬಹಳ ವ್ಯತ್ಯಾಸ ಇರ್ತೈತೆ. ನೀವು ಬೇಕಾದ್ರೆ ಒಂದ್ಸತಿ ಬೆಳೆದು ನೋಡ್ರಿ, ಅದರಲ್ಲಿ ನಾಲ್ಕರಿಂದ ಐದು ಕ್ವಿಂಟಲ್ ಇಳುವರಿ ಕಡಿಮೆ ಬರುತ್ತೆ. ಮತ್ತೆ ನೀವು ಬೆಳೆನ ನೋಡಿದ್ರೆ ಅದು ಸಮಾನವಾಗಿ ಇರೋದಿಲ್ಲ, ಕೆಲವು ಮೇಲ್ಗಡೆ ಕೆಲವು ಕೆಳಗಡೆ ಇರ್ತೈತೆ. ಮತ್ತೆ ಅದಕ್ಕೆ ನೀವು ಸಿಂಪರಣೆ ಸಹ ಜಾಸ್ತಿ ಉಪಯೋಗಿಸುತ್ತೆ ರೈತರು ಬೆಳೆದಿರ್ತಕ್ಕಂಥ ಬೀಜಗಳಲ್ಲಿ. ಅದೇ ಕಂಪನಿಯಿಂದ ಬರುವಂತ ಬೀಜಗಳಲ್ಲಿ ನಾವ್ ಏನ್ ಮಾಡಿರ್ತೀವಿ ಅದನ್ನು ಸಹ ರೈತರ ಹತ್ರನೇ ಬೆಳೆಸಿರ್ತೀವಿ. ಬಟ್ ಅದನ್ನ ನಾವು ಐಸೋಲೇಟೆಡ್ ಸಿಚುವೇಶನ್ ಅಲ್ಲಿ ಬೆಳೆದಿರೋದ್ರಿಂದ ಅದರಲ್ಲಿ ಮಿಕ್ಸಿಂಗ್ ಆಗಿರೋದಿಲ್ಲ. ಮತ್ತೆ ನಂತರ ನಾವು ಪ್ಲಾಂಟ್ ಗೆ ತಗೊಂಡು ಹೋದ್ಮೇಲೆ ಅಲ್ಲೂ ಸಹ ನಾವ್ ಏನ್ ಮಾಡ್ತೀವಿ, ಎರಡು ಮೂರು ಸುತ್ತು ಅದನ್ನ ನಾವು ಗ್ರೇಡಿಂಗ್ ಅನ್ನ ಮಾಡ್ತೀವಿ. ಮತ್ತೆ ಅಲ್ಲಿ ಬೇಕಾಗಿಲ್ದೆ ಹೋಗಿರ್ತಕ್ಕಂಥ ಬೀಜಗಳು ಮತ್ತೆ ಕೆಟ್ಟ ಬೀಜಗಳನ್ನ ನಾವು ತೆಗೆದಾಕ್ತಿವಿ. ನಂತರ ಅದಕ್ಕೆ ನಾವು ಸೀಡ್ ಟ್ರೀಟ್ಮೆಂಟ್ ಸಹ ಮಾಡ್ತೀವಿ. ಸೊ ಇವೆಲ್ಲಾನು ಮಾಡೋದ್ರಿಂದ ನಿಮ್ಮ ಇಳುವರಿಯ ಮಟ್ಟ ಈ ನಮ್ಮ ಕಂಪ್ನಿಯಿಂದ ಬರುವಂತ ಬೀಜಗಳಲ್ಲಿ ಜಾಸ್ತಿ ಇರ್ತೈತೆ, ರೈತರು ಬೆಳೆದಿರ್ತಕ್ಕಂಥ ಬೀಜಗಳಲ್ಲಿ ಕಡಿಮೆ ಇರ್ತೈತೆ. ಮತ್ತೆ ಕೆಲವು ಸತಿ ಏನಾಗುತ್ತೆ, ರೈತರೇ ಬೆಳೆದಿರ್ತಕ್ಕಂಥ ಬೀಜಗಳನ್ನ ನೀವು ಉಪಯೋಗಿಸೋದ್ರಿಂದ ಬಹಳಷ್ಟು ರೋಗ ರುಜಿನಗಳಿಗೆ ತುತ್ತಾಗುತ್ತೆ. ಅದರಿಂದ ನಮ್ಮ ಹೊಲದ ಕ್ವಾಲಿಟಿ ಸಹ ಕಡಿಮೆ ಆಗುವಂತ ಒಂದು ಸಂದರ್ಭಗಳು ಬಹಳ ಜಾಸ್ತಿ ಇರುತ್ತೆ. ಆದ್ರಿಂದ ರೈತರ ಹತ್ರ ನಾನು ಕೋರ್ಕೊಳ್ಳೋದೇನಪ್ಪಾ ಅಂತಂದ್ರೆ, ದಯವಿಟ್ಟು ನೀವು ಭತ್ತದ ಬೀಜಗಳನ್ನ ಬಳಸುವಾಗ ಕಂಪ್ನಿಯಿಂದ ಬಂದಿರತಕ್ಕಂಥ ಭತ್ತದ ಬೀಜಗಳನ್ನೇ ಬಳಸ್ರಿ. ಇದರಿಂದ ಉತ್ತಮವಾದ ಇಳುವರಿನ ನೀವು ಪಡ್ಕೊಳ್ಬಹುದು, ಮತ್ತೆ ಉತ್ತಮವಾದ ಲಾಭನೂ ಸಹ ನೀವು ಗಳಿಸಬಹುದು.
ಕಂಪನಿಯಿಂದ ಕೊಟ್ಟಿರಿ.
ಭತ್ತ ಕಣ್ಮುಂದೆ ಏನ್ ಕಾಣಿಸ್ತಾ ಇದೆ, ನಿಜ ಹೇಳ್ಬೇಕು ಅಂತಂದ್ರೆ ಈ ಭತ್ತ ಇದ್ರ ಶೈನಿಂಗು, ಆಕ್ಚುಯಲ್ ಶೈನಿಂಗು ನಿಮ್ಗೆ ಇನ್ನೂ ಬಂದಿಲ್ಲ. ಯಾಕಪ್ಪ ಅಂತಂದ್ರೆ ಈ ವರ್ಷ ಥಂಡಿ ಜಾಸ್ತಿ ಇತ್ತು, ಮಳೆಗಳು ಜಾಸ್ತಿ ಆಯ್ತು, ಹಾಗಾಗಿ ಸ್ವಲ್ಪ ಕಪ್ಪು ಕಾಳುಗಳು ನಿಮ್ಗೆ ಅಲ್ಲಿ ಇಲ್ಲಿ ಕಾಣಿಸ್ತಾ ಇರ್ಬೋದೇನೋ, ನಾ ಅದನ್ನು ಸಹ ಒಪ್ಕೊಳ್ತೀನಿ. ಬಟ್ ನಾನು ಹೇಳ್ತೀನಿ, ಒಂದು ಪಕ್ಷ ಏನಾದ್ರು ಥಂಡಿ ಇದ್ದಿದ್ದಿಲ್ಲ ಅಂತಂದ್ರೆ ಇದು ನೀವು ಚಿನ್ನದ ಒಂದು ಬಣ್ಣ ಏನಿರಲ್ಲ ಆ ಬಣ್ಣದಲ್ಲಿ ಭತ್ತದ ಬೀಜ ಕಾಣಿಸ್ತಾ ಇತ್ತು. ಖರೀದಿದಾರರು ಯಾರಾದ್ರೂ ಖರೀದಿ ಮಾಡ್ಲಿಕ್ಕೆ ಬಂದ್ರು ಅಂತಂದ್ರೆ ಪ್ರಥಮವಾಗಿ ಈ ಭತ್ತನ ಸೈಡ್ ಅಲ್ಲಿ ಇಟ್ಟು ಬೇರೆ ದಿನ ಮುಂದೆ ತುಂಬ್ತಿದ್ರು. ನಂತರ ಲಾಸ್ಟ್ ಅಲ್ಲಿ ಈ ಭತ್ತನ ತುಂಬುವಂತಹ ಒಂದು ಸಂದರ್ಭಗಳನ್ನು ಸಹ ನಾವು ನೋಡಿದೀವಿ. ಯಾಕಂತಂದ್ರೆ ಲಾಸ್ಟ್ ಅಲ್ಲಿ ತುಂಬಿಕೊಂಡ್ರೆ ಅವ್ರಿಗೆ ರೇಟ್ ಜಾಸ್ತಿ ಸಿಗುತ್ತೆ ಅಂತ ಖರೀದಿದಾರರು ಆ ತರ ಸಹ ಮಾಡಿದ್ದಾರೆ. ಅಷ್ಟು ಒಂದು ಒಳ್ಳೆಯ ಭತ್ತದ ಬೀಜ ಈ ನಮ್ಮ ಬಯೋಸೀಡ್ ಕಂಪನಿಯ ತುಳಸಿ ಭತ್ತದ ಬೀಜ. ಸೊ ಹಾಗಾಗಿ ರೈತ ಬಾಂಧವರೇ, ಇದು ಕಡಿಮೆ ಅವಧಿನಲ್ಲಿ ನಿಮಗೆ ಕಡಿಮೆ ಖರ್ಚಿನಲ್ಲಿ ಮತ್ತೆ ನಿಮಗೆ ಮಳೆ ಕಡಿಮೆ ಆದ್ರೂ ಮಳೆ ಜಾಸ್ತಿ ಆದ್ರೂ ಮತ್ತೆ ಒಳ್ಳೆ ಇಳುವರಿ ಕೊಡುವಂತದ್ದು, ಮತ್ತೆ ರೋಗ ರುಜಿನಗಳು ಕಡಿಮೆ ಇರುವಂತದ್ದು, ಮತ್ತೆ ಎಲ್ಲದಕ್ಕಿಂತ ಜಾಸ್ತಿ ಜಾಸ್ತಿ ಇಳುವರಿ ಕೊಡುವಂತಹ ಸಾಮರ್ಥ್ಯತೆನ ಹೊಂದಿರತಕ್ಕಂತ ಈ ನಮ್ಮ ಭತ್ತದ ಬೀಜ ತುಳಸಿ ಕಂ ತುಳಸಿ ಭತ್ತದ ಬೀಜ, ಬಯೋಸೀಡ್ ಕಂಪನಿಯ ತುಳಸಿ ಭತ್ತದ ಬೀಜ. ಆದ್ರಿಂದ ನಾನು ಇಲ್ಲಿ ಬಂದಿರತಕ್ಕಂತ ಎಲ್ಲಾ ರೈತ ಬಾಂಧವರಿಗೆ ಕೋರ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಇವತ್ ನೀವು ಕಣ್ಣಾರೆ ಈ ಹೊಲನ ನೋಡಿದೀರಾ, ನಾಳೆ ದಿನ ನಿಮ್ಗೆ ನೋಡಿಲ್ತ ನೋಡಿಲ್ದೆ ಇರ್ತಕ್ಕಂಥ ಬೇರೆ ರೈತರುಗಳಿಗೂ ಸಹ ಈ ನಮ್ಮ ತುಳಸಿ ಭತ್ತದ ಬೀಜದ ಬಗ್ಗೆ ಅವ್ರಿಗೂ ಸಹ ಒಂದು ಎರಡು ಮಾತುಗಳನ್ನ ಹೇಳಿ ಅದನ್ನ ಪ್ರಚಾರ ಮಾಡ್ಬೇಕು. ಮತ್ತೆ ನಾ ಒಂದು ಎರಡು ಮಾತನ್ನ ಮುಗಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾರಾದ್ರೂ ಏನಾದ್ರೂ ಪ್ರಶ್ನೆಗಳು ಕೇಳದಿದ್ರೆ ದಯವಿಟ್ಟು ಪ್ರಶ್ನೆಗಳನ್ನ ಕೇಳಬಹುದು ಅಂತ ಕೋರ್ಕೊಳ್ತೀನಿ.